ಗುರುಭ್ಯೋಂ ನಮೋ ನಮಃ. ಸರ್ವಪ್ರಥಮದಲ್ಲಿ ಎನ್ನ ಗುರು ಲಿಂಗಬೀರೇಶ್ವರರನ್ನು ಹೃದಯ ಮಂದಿರದಲ್ಲಿ ಬರಮಾಡಿಕೊಂಡು, ಅದೇ ರೀತಿ ಲಿಂಗಬೀರೇಶ್ವರರ ಪರಮ ಶಿಷ್ಯನಾಗಿರತಕ್ಕಂಥ ಮಹಿಮಾಂತಕ ಮಹಾಲಿಂಗರಾಯರಿಗೂ ಕೂಡ ಕೋಟಿ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ಇಂತಹ ಮಾನವನ ನಿರ್ಮಿತಗೊಳಗ ಒಳಗೊಂಡಿರತಕ್ಕಂತಹ ಇಂತಹ ಪ್ರಪಂಚದಲ್ಲಿ ಕ್ಷಣಿಕ ಶರೀರವನ್ನು ಪಡೆದಿರತಕ್ಕಂಥ ಮಹಾನವನ ಒಳತಿಗಾಗಿ ಇವತ್ತಿನ ದಿನ ನಾವು ನೋಡ್ತಿರತಕ್ಕಂತಹ ಅದು ಒಂದನ್ನ ಅಭಿವೃದ್ಧಿ ಅನ್ನಬೇಕು, ಮಾನವ ಕುಲವನ್ನ ನಾಶಗೊಳ್ತಿದೆ ಅನ್ನಬೇಕು, ಅರ್ಥ ಆಗ್ತಿಲ್ಲ. ಆಧುನಿಕ ಪ್ರಪಂಚದಲ್ಲಿ ಯುವ ಶಕ್ತಿಗೆ, ಯುವ ಜನರಿಗೆ ನನ್ನ ಧರ್ಮ, ನನ್ನ ಆಧ್ಯಾತ್ಮಿಕ, ನನ್ನ ಭಾರತ ದೇಶ ಆಧ್ಯಾತ್ಮದಿಂದಾಗಿ ದೇಶವನ್ನೆಲ್ಲ ಬೆರಗುಗೊಳಿಸುವಂತಹ ಶಕ್ತಿ ಹೊಂದಿರತಕ್ಕಂತಹದ್ದು. ನಮ್ಮ ದೇಶದ ಆಧ್ಯಾತ್ಮಿಕವನ್ನು ಪರದೇಶಿಗಳು ಪ್ರೀತಿಸುವಂತಹ ಕಾಲದಲ್ಲಿ ನಾವು ಆಧುನಿಕ ಪ್ರಪಂಚದಲ್ಲಿ ಬಿದ್ದು ಬೇರೆ ದೇಶದ ಸಂಸ್ಕೃತಿಗೆ ನಾವು ಮಾರು ಹೋಗ್ತಿರತಕ್ಕಂಥದ್ದು ವಿಪರ್ಯಾಸ ಅನಿಸುತ್ತೆ ನಮಗೆ. ಈ ಎರಡು ಸಾವಿರದ ಹತ್ತೊಂಬತ್ತು ಎಲ್ಲರ ಬಾಳು ಬೆಳಗುವಂಥ ವರ್ಷವಾಗಲಿ, ಪ್ರತಿಯೊಬ್ಬರಿಗೂ ಅವರದೇ ಆಗಿರತಕ್ಕಂತಹ ಅಭಿವೃದ್ಧಿ ಆಗಲಿ, ಸ್ಥಾನಮಾನ ದೊರೆಯಲಿ, ನೆಮ್ಮದಿ ಶಾಂತಿ ಸಿಗಲಿ, ಎಲ್ಲರಿಗೂ ಆ ಗುರು ಲಿಂಗ ಬೀರೇಶ್ವರ ಒಳ್ಳೇದು ಮಾಡಲಿ. ಅದರ ಜೊತೆಗೆ ನನ್ನ ಯುವ ಮಿತ್ರರಿಗೆಲ್ಲರಿಗೂ ಒಂದು ವಿಷಯನ ಹಂಚ್ಕೊಳ್ಳೋಕೆ ನಾನು ಇಷ್ಟಪಡುತ್ತೇನೆ. ಆಧುನಿಕ ಪ್ರಪಂಚದಲ್ಲಿ ಬಿದ್ದು ನಮ್ಮ ಜೀವನವನ್ನು ಹಾಳು ಮಾಡಿಕೊಳ್ಳೋದಕ್ಕಿಂತ ನಮ್ಮ ಜೀವನವನ್ನು ರೂಪಿಸಿಕೊಳ್ಳುವಂತಹದನ್ನು ನೆಲೆವನ್ನು ಕಾಣಬೇಕಾಗ್ತದೆ. ಸ್ಟಾರ, ಗುಟ್ಕಾ, ತಂಬ, ಶರಾಹಿಗೆ ಮಾರು ಹೋಗಿ ಜೀವನವನ್ನ ಅರ್ಧ ದಾರಿಯಲ್ಲಿ ಮುಗಿಸುವುದಕ್ಕಿಂತ ಆಧ್ಯಾತ್ಮಿಕ ಪುರಾಣ ಪ್ರವಚನಗಳನ್ನು ಕೇಳಿ ಮನಸ್ಸು ನೆಮ್ಮದಿಗೊಳಿಸಿಕೊಳ್ಳಿ, ಯೋಗಗಳನ್ನು ಮಾಡಿ, ದಾನ ಧರ್ಮಗಳನ್ನು ಮಾಡಿ, ಮಾನವ ಜನ್ಮವನ್ನು ಸ್ವಾರ್ಥಕಗೊಳಿಸಿಕೊಳ್ಳಿ. ಇವತ್ತ ಎಲ್ಲಿ ಹೋದ್ರಲ್ಲಿ ಮೋಸ, ಕೊಲೆ, ವಂಚೆ, ಭ್ರಷ್ಟಾಚಾರ ತುಂಬಿರ್ತಕ್ಕಂಥ ಈ ಪ್ರಪಂಚದಲ್ಲಿ ಯುವಶಕ್ತಿ ಎಚ್ಚೆತ್ತುಕೊಳ್ಳಬೇಕಾಗ್ತದ. ನಮಗ ಯುವಕರಲ್ಲಿ ಬಹಳ ಜ್ಞಾನ ಇರ್ತದ. ಯುವಕರು ಈ ಸದ್ಯ ಏನಿರ್ತಾರಲ್ಲ, ಹದಿನೆಂಟರ ಹಿಡಿದು ಮೂವತ್ತರ ಒಳಗಿರ್ತಕ್ಕಂಥ ಯುವಕರು ಏನಾರೇ ಹೇಳಿದ್ರೆ ಬಹಳ ಸ್ಪಷ್ಟವಾಗಿ ತಿಳ್ಕೊತಾರ. ಆದ್ರ ಅದು ತಿಳಿಸಬೇಕಾಗಿರತಕ್ಕಂತಹದ್ದು ಬಹಳ ಮುಖ್ಯವಾಗಿದೆ. ಪ್ರತಿಯೊಬ್ಬ ಯುವಕರಲ್ಲಿ ನಮ್ಮ ಜಾಗೃತಿ ಮೂಡಿಸಬೇಕಾಗ್ಯದ. ಆಧ್ಯಾತ್ಮಿಕ ಯುವ ಆಂದೋಲನವನ್ನು ಕೈಗೊಳ್ಳಬೇಕಾಗ್ಯದ. ಅದರ ಜೊತೆಗೆ ನನ್ನ ಭಾರತ ಧರ್ಮವನ್ನು ಪಾಲಿಸಬೇಕು, ನನ್ನ ಹಿಂದೂ ಧರ್ಮವನ್ನು ಪಾಲಿಸಬೇಕು, ಅದರ ಜೊತೆಗೆ ನನ್ನ ವೈಯಕ್ತಿಕ ಧರ್ಮವನ್ನು ಪಾಲಿಸಬೇಕು. ಇದರ ಹೊರತು ನಾನು ನನ್ನ ಸುತ್ತಮುತ್ತಲಿನ ಜಗತ್ತನ್ನು ನಾನು ಪ್ರೀತಿಸಬೇಕು, ತಾಯಿ ತಂದೆಯನ್ನು ಪ್ರೀತಿಸಬೇಕು. ಅದನ್ನೆಲ್ಲವನ್ನ ನನ್ನ ಭಾರತ ಸಮಾಜವನ್ನ ಮಾಡ್ತದ. ಬೇರೆ ದೇಶದಲ್ಲಿ ಇದಿಲ್ಲ. ಸುತ್ತಮುತ್ತಲಿನ ಪ್ರೀತಿಸುವಂತಹದಿಲ್ಲ, ತಾಯಿ ತಂದೆಯನ್ನು ಗೌರವಿಸುವಂತಹದಿಲ್ಲ. ಇದೆಲ್ಲವನ್ನು ಹೊಂದಿರತಕ್ಕಂಥ ನನ್ನ ಭಾರತ ದೇಶ ಬಹಳ ಹೆಮ್ಮೆ ಅಂತ ಹೇಳ್ಕೊಳ್ಳೋಕೆ ಇಷ್ಟಪಡುತ್ತೇನೆ ಗುರುಗಳೇ. ಎಲ್ಲರೂ ಬಹಳ ಬಹಳ ತಿಳ್ಕೊಬೇಕಾಗ್ತದ ನನ್ನ ಭಾರತದ ಬಗ್ಗೆ. ಎಷ್ಟೇ ತಿಳ್ಕೊಂಡ್ರು ನನ್ನ ಭಾರತ ಕಡಿಮೆನೆ, ಎಷ್ಟೇ ತಿಳ್ಕೊಂಡ್ರು ನನ್ನ ಭಾರತ ಕಡಿಮೆನೆ. ಎಂತಿಂತ ವೇದ ಉಪನಿಷತ್ತುಗಳು ನನ್ನ ಭಾರತ ದೇಶದಲ್ಲಿದ್ದಾವು ಅಂದ್ರೆ ನಾನು ಬಹಳ ಹೆಮ್ಮೆಗೊಳ್ಳಬೇಕಾಗ್ತದ. ಕೆಲವೊಂದು ದೇಶದಲ್ಲಿ ನೋಡಬಹುದು ನೀವು, ಕೆಲವೊಂದು ದೇಶದಲ್ಲಿ ಮನುಷ್ಯನೇ ಮನುಷ್ಯನನ್ನ ತಿನ್ನುವಂತ ಪರಿಸ್ಥಿತಿ ಕೆಲವೊಂದು ದೇಶದಲ್ಲಿ ಬಂದಿದೆ. ಕುಡಿಯೋಕ್ ನೀರಿಲ್ಲ, ಹಣ್ಣು ಇಲ್ಲ, ಎಷ್ಟೋ ಹಿಂಸೆ, ಬರೇ ಗುಂಡು ಧೂಳು ಬಾಂಬಿನ ಸೌಂಡ್ಗಳ ಮಧ್ಯೆ ಜೀವನ ನಡೆಸುವಂತ ಹಲವಾರು ಜಗತ್ತಿನ ನಡುವೆ ನನ್ನ ಭಾರತ ಎಷ್ಟು ನೆಮ್ಮದಿಯಿಂದ, ಎಷ್ಟು ಶಾಂತದಿಂದ, ಎಷ್ಟೊಂದು ಸುಂದರವಾಗಿದೆ ನನ್ನ ಭಾರತ ದೇಶ ಅಲ್ವೇ? ಅದಕ್ಕಾಗಿ ನನ್ನ ಭಾರತ ದೇಶಕ್ಕೆ ನಾನೇನು ಕೊಟ್ಟೆ, ನಾನೇನು ಕೊಟ್ಟೆ, ನನಗೇನೂ ಕೊಡಕ್ಕೆ ಆಗಕತ್ತಿಲ್ರಿ ಅನ್ನೋದಕ್ಕಿಂತ ನೀನು ಚೆನ್ನಾಗಿ ದುಡಿದು ನಿನ್ನ ಶರೀರವನ್ನ ಚೆನ್ನಾಗಿ ರೂಪಿಸಿಕೊಂಡು ನೀನು ನನ್ನ ಭಾರತ ದೇಶದೊಳಗೆ ನಿನ್ನ ವೈಯಕ್ತಿಕವಾಗಿ ನೀನು ಕೆಲಸ ಮಾಡಿದ್ರು ನೀನು ಭಾರತ ದೇಶಕ್ಕೆ ಒಂದು ಕೊಟ್ಟ ಗೌರವ. ಯಾಕಂದ್ರ ನೀನು ಒಂದು ಒಳ್ಳೆಯ ಕಾರ್ಯದಲ್ಲಿ ಒಂದು ನೌಕರಿದೊಳಗೆ ಇದ್ದಿ ಅಂದ್ರೆ ನನ್ನ ಭಾರತ ದೇಶದ ಸೇವೆಯಲ್ಲೇ ಇದೆಯಾ. ನಿನ್ನ ಶರೀರವನ್ನು ನೀನು ಚೆನ್ನಾಗಿಟ್ಟುಕೊಂಡಿದ್ರ ಭಾರತ ದೇಶದಲ್ಲಿ ಎಲ್ಲರೂ ತುಂಬಾ ಗಟ್ಟುಮುಟ್ಟಾದವರಿದ್ದಾರೆ ಅನ್ನುವಂಥದ್ದು ಒಂದು ಹೆಮ್ಮೆ ಇರುತ್ತದೆ. ಅದರಿಂದಾಗಿ ಪ್ರಪಂಚದಲ್ಲೆಲ್ಲರೂ ಅವರವರ ಧರ್ಮವನ್ನ ಅವರವರ ದೇಶವನ್ನ ಪ್ರೀತಿಸುವುದು ಸಾಮಾನ್ಯ. ನನ್ನ ದೇಶದಲ್ಲೂ ತುಂಬಾ ಜನ ಗೌರವಿಸ್ತಾರೆ, ಪ್ರೀತಿಸುತ್ತಾರೆ. ಹೊರತು ನಾನು ಭಾರತ ದೇಶಕ್ಕೆ ಏನಾದರೂ ಕೊಡಬೇಕು ಅನ್ನುವಂತಹದನ್ನ ತುಂಬಾ ಜನ ಯೋಚನೆ ಮಾಡೋದಿಲ್ಲ. ಕೆಲವೊಂದು ಜನ ರಾಜಕಾರಣಿಗಳು ಹೇಳ್ತಾರೆ, ಸೈನಿಕ ಅಂದ್ರೆ ಹಂಗ, ಸೈನಿಕ ಅಂದ್ರೆ ಹಿಂಗ, ಸೈನಿಕ ದೇಶದ ಹಿತ ಕಾಯುವನು, ಸೈನಿಕ ದೇಶವನ್ನು ಕಾಯುವನು ಅಂತ ಚಳಿಯಲ್ಲಿ ಇರ್ತಾನೆ, ಅದು ಇದು ತುಂಬಾ ಭಾಷಣ ಹೇಳ್ತಾರೆ. ಯಾವತ್ತಾದ್ರೂ ರಾಜಕಾರಣಿಗಳು ಅವ್ರ ಮಕ್ಕಳನ್ನ ಸೈನಿಕ ಮಾಡ್ಬೇಕು ಅಂತೇಳಿ ಮುಂದಾಗಿದ್ದಾರೇನು? ಇಲ್ಲ. ಅದು ಮನುಷ್ಯರ ಮುಂದೆ ಒಂದು ನಾಟಕೀಯವಾಗಿ ವರ್ತಿಸುವಂತಹ ಜನ ನಾಯಕರಿದ್ದಾರೆ. ಜನನಾಯಕರು ಜನರನ್ನ ಮರಳು ಮಾಡುವುದನ್ನು ಒಂದು ಕಲೆ ಆಗಿಸಿಕೊಂಡು ಜನರಿಂದ ಓಟು ಗಳಿಸಿಕೊಂಡು ತಮ್ಮ ಜೀವನವನ್ನು ಅಭಿವೃದ್ಧಿಗೊಳಿಸಿಕೊಂಡು ಹೋಗುವಂತ ಈಗಿನ ಕಾಲದಲ್ಲಿ ನನ್ನ ದೇಶದ ಚಿಂತನೆಗಾಗಿ ನಿಂತಿರತಕ್ಕಂತ ಯಾವನೇ ಒಬ್ಬ ವ್ಯಕ್ತಿಯು, ಯಾವನೇ ಒಬ್ಬ ಯುವಕನು ಮುಂದೆ ಬರ್ತಿಲ್ಲ. ಇಲೆಕ್ಷನ್ ನಿಂತು ನಾನು ಗೆದ್ದು ನನ್ನ ದೇಶ ಮುಂದೆ ತರಬೇಕಂತಲ್ಲಿ ಯಾರು ಮುಂದೆ ಬರ್ತಿಲ್ಲ. ಯಾಕೆ? ವ್ಯವಸ್ಥೆನೇ ಹದಗೆಡತದು. ಏನು ವ್ಯವಸ್ಥೆ ಒಳಗೆ ನಾವು ಹದಗೆಡತ್ತೇವೋ ಅದು ತಿಳಿತಿಲ್ಲ. ಅದನ್ನ ಯುವ ಜಗ ಯುವ ಜನತೆಗೆ ತಿಳಿಸಬೇಕಾಗಿರ್ತಕ್ಕಂತಹ ಈಗಿನ ನಾಯಕರುಗಳು ಅವರೇ ಭ್ರಷ್ಟಾಚಾರ, ಅವರೇ ಅನ್ಯಾಯ, ಅವರೇ ದರೋಡೆ, ಅವರೇ ದೋಚನೆ ಮಾಡ್ಕೋತು ದೇಶವನ್ನೇ ಬೇರೆ ದಿಕ್ಕಿಗೆ ತಗೊಂಡು ಹೋಗ್ತಾರ, ರಾಜ್ಯವನ್ನ ಬೇರೆ ದಿಕ್ಕಿಗೆ ತಗೊಂಡು ಹೋಗ್ತಾರ. ಇದನ್ನ ಹೊರತುಪಡಿಸಿ ಪ್ರತಿಯೊಬ್ಬ ಯುವಕರು ಒಂದು ತಿಳ್ಕೊಬೇಕಾಗ್ತದ, ನನ್ನ ದೇಶ ಅಭಿವೃದ್ಧಿ ಆಗ್ಬೇಕಾಗಿತ್ತಂದ್ರ, ನನ್ನ ದೇಶದೊಳಗೆ ಉದ್ಯೋಗ ಸಿಗಬೇಕಾಗಿತ್ತಂದ್ರ ಏನು ಮಾಡಬೇಕು? ನನ್ನ ದೇಶದೊಳಗೆ ಯುವಕರಿಗೆ ಒಂದು ಮಹಾನ್ ಆದ್ಯತೆ ಕೊಡ್ಬೇಕಾಗ್ತದ. ಯುವಕರ ಕೈಯಲ್ಲೇ ದೇಶದ ಶಕ್ತಿ ಇರುವಂತಹದ್ದು. ಯುವಕರು ಮಾಡುವಂತಹ ಕಾರ್ಯಗಳು ಯಾವ ರೀತಿಯಾಗಿರ್ತದ ಅಂದ್ರ ತನ್ನದನ್ನು ಯೋಚನೆ ಮಾಡೋದಿಲ್ಲ ಯುವಕರಿರುವವರಿಗೆ. ದೇಶ, ಮಣಿ, ಸಂಸಾರ ಇದರೆಲ್ಲರದು ಮುಂದಿನ ವಿಚಾರ ಮಾಡ್ತಿರ್ತಾರ. ಅಂತಹ ದೇಶವನ್ನು ಕಟ್ಟುವಂತಹದ್ರಲ್ಲಿ ನನ್ನ ಯುವಕರ ಶಕ್ತಿ ಬಹಳ ಪ್ರಮುಖವಾಗಿರತಕ್ಕಂತಹದ್ದು. ಅದಕ್ಕೆ ಪ್ರತಿಯೊಬ್ಬ ಯುವಕರು ಜಾಗೃತಿಯಿಂದ ಗಂಟೆಯನ್ನು ಮುಳುಗಿಸಿ ಮುಂದೆ ಬರುವಂತಹ ಚುನಾವಣೆಯಲ್ಲಿ ಆಗಲಿ, ನಿಮ್ಮ ಸುತ್ತಮುತ್ತಲಿನ ಲೋಕಲ್ ಚುನಾವಣೆಯಲ್ಲಿ ಆಗಲಿ, ಒಬ್ಬ ನಿಷ್ಠಾವಂತ ಯುವಕನನ್ನು ಆರಿಸಿ ತಂದು ಅವನಿಂದ ನೀವು ಕೈ ಹಿಡಿದು ಕೆಲಸ ಮಾಡಿಸ್ಕೊಳ್ಳುವಂತಹ ಪರಿಸ್ಥಿತಿ ಉಂಟಾಗಬೇಕು. ನೀವು ದೊಡ್ಡ ವ್ಯಕ್ತಿಪ, ಬಹಳ ಹಣ ಇದ್ದವನಿಗೆ ತೋಳು ಎಲೆಕ್ಷನ್ದಾಗ ಓಟ್ ಹಾಕಿದ್ರೆ ಅವ್ರ ಮನೆ ಮುಂದೆ ಹೋಗಿ ನಾಯಿ ನಿಂತಾಗ ನಿಂತಿರ್ಬೇಕಾಗ್ತದ. ಅದಕ್ಕಿಂತ ಅವನ ಸಾಮಾನ್ಯದವನು ಇರ್ಲಿ, ಅವನ ಹತ್ರ ಗಾಡಿ ಇರ್ಲಿಕ್ಕಾಯ್ತು, ಅವನ ಕಡೆ ಕಾರ್ ಇರ್ಲಿಕ್ಕಂದ್ರೆ ಆಯ್ತು, ಆದ್ರೆ ಆ ಮನುಷ್ಯ ಒಳ್ಳೆವ ಅಂತ ಹೇಳಿ ನಿಮಗೆ ಗೊತ್ತಿತ್ತು ಅಂದ್ರೆ, ಅವನು ಸ್ವಾರ್ಥವಿಲ್ಲದೆ ಸಮಾಜ ಸೇವೆಗಾಗಿ ಅವನು ದುಡಿತಾನ ಅನ್ನಂತ ನಿಮ್ಮಲ್ಲಿ ನಂಬಿಕೆ ಇತ್ತಂದ್ರೆ ಅಂತವನನ್ನು ಆರಿಸಿ ತಂದು ಚುನಾವಣೆಯಲ್ಲಿ ಗೆಲ್ಲಿಸಿ ಅಂಥವನಿಂದ ಕೈ ಹಿಡಿದು ಕೆಲಸ ತಗೊಳ್ಳುವಂತ ಕೆಲಸವನ್ನು ನಾವು ಇವತ್ತಿನ ದಿನ ಮಾಡ್ಬೇಕನ್ನಂಥದ್ದೊಂದು ಸಂದೇಶ ಈ ಮೂಲಕ ನಾನು ಕೊಡಕ್ಕೆ ಇಷ್ಟಪಡುತ್ತೇನೆ. ಪ್ರತಿಯೊಬ್ಬರು ನನ್ನ ಸಮಾಜವನ್ನ ತಿದ್ದುವುದಕ್ಕಾಗಿ, ಸಮಾಜವನ್ನು ಒಡೆಯೋದಕ್ಕಾಗಿ ತುಂಬಾ ಜನ ಕಾರ್ಯಗಳನ್ನು ಮಾಡ್ತಾರ. ಸಮಾಜ ಕೂಡಲಕತ್ತಿತ್ತು ಅಂದ್ರೂ ಒಬ್ಬೊಬ್ಬರಿಗೆ ಚುಚ್ಚಲಕ್ ಚಾಲು ಆಗ್ತದ. ಯಾಕಪ್ಪ ಇದೆಲ್ಲ ಬೇಡ. ವೈಯಕ್ತಿಕ ಬ್ಯಾಳಿ ಬೇಯಿಸ್ಕೊಳ್ಳೋಕ್ಕಿಂತ ಜನಸಾಮಾನ್ಯರಿಗೆ ಹಿತ ಆಗುವಂತ ಕೆಲಸ ಮಾಡ್ರಿ. ಜನರಿಂದ ಸಭಾಸ್ಗಿರಿ ಸಿಗ್ತದ. ಜನರಿಂದ ಚಪ್ಪಲೆ ಹೊಡೆಸ್ಕೊಳ್ಳೋ ಕೆಲಸ ಮಾಡಬೇಡ್ರಿ, ಜನರಿಂದ ಚಪ್ಪಾಳೆ ಹೊಡೆಸ್ಕೊಳ್ಳುವಂತ ಕೆಲಸ ಮಾಡ್ರಿ ಅಂತದೊಂದು ಸಂದೇಶವನ್ನು ಈ ಮೂಲಕ ನೀಡುತ್ತಾ ನನ್ನ ಮಾತಿಗೆ ವಿರಾಮವನ್ನು ಕೊಡುತ್ತೇನೆ. ಶುಭಮಂಗಲಂ. ಜಯ ಜೈ ರಂ ಪಾರ್ವತಿ ಶಿವ ಹರ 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 ಮಹಾದೇವ್.